ಸ್ಟೈಲಿಶ್ ಸ್ಟಾರ್ allu arjun ಅಂತ. ಇದೀಗ ಪುಷ್ಪ 2 ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ಮಾತ್ರವಲ್ಲ, ಪ್ಯಾನ್ ವರ್ಲ್ಡ್ ಕೂಡ ಕಣ್ಣರಳಿಸಿ ನೋಡುವಂತೆ ಮಾಡಿದ್ದಾರೆ one and only Allu Arjun. ಎರಡೇ ದಿನದಲ್ಲಿ 450 ಕೋಟಿ ಕಲೆಕ್ಷನ್ ಮಾಡಿದೆ. ಅತಿ ವೇಗವಾಗಿ ಗಳಿಕೆ ಕಂಡಂತ ಸಿನಿಮಾಗಳ ಪಟ್ಟಿಯ ಸಾಲಿನಲ್ಲಿ ಪುಷ್ಪ 2 ಸಿನಿಮಾ ಎರಡನೇ ಸ್ಥಾನದಲ್ಲಿದೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಈ ಹಿಂದೆ ಮೂರೇ ದಿನದಲ್ಲಿ RRR cinema 500 ಕೋಟಿ ಕಲೆಕ್ಷನ್ ಮಾಡಿತ್ತು. ಇದೀಗ 2 ದಿನದಲ್ಲಿ ಪುಷ್ಪ 2 ಚಿತ್ರ 450 ಕೋಟಿ ಗಳಿಕೆ ಕಂಡಿದೆ. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. ಎಸ್ ಎಸ್ ರಾಜಮೌಳಿ ಅವರ ಸಹಾಯವಿಲ್ಲದೆ, ಎಸ್ ಎಸ್ ರಾಜಮೌಳಿ ಅವರ ನಿರ್ದೇಶನದ ಸಿನಿಮಾಗಳಲ್ಲಿ ಅಭಿನಯಿಸದೆ ತೆಲುಗಿನ ಸ್ಟಾರ್ ನಟರೊಬ್ರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಹೀಗಂದಾಕ್ಷಣ ನೀವೆಲ್ಲರೂ ಕೂಡ ಗೆಸ್ ಮಾಡಿರ್ತೀರಿ, one and only stylish star Allu Arjun ಅಂತ. ಎಸ್, ಪುಷ್ಪ ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ ಪಟ್ಟಕ್ಕೇರದಂತವರು allu arjun ಅವರು. ಇದೀಗ ಪುಷ್ಪ 2 ಸಿನಿಮಾದ ಮೂಲಕ ಪ್ಯಾನ್ ಇಂಡಿಯಾ ಮಾತ್ರವಲ್ಲ, ಪ್ಯಾನ್ ವರ್ಲ್ಡ್ ಕೂಡ ಕಣ್ಣರಳಿಸಿ ನೋಡುವಂತೆ ಮಾಡಿದ್ದಾರೆ one and only Allu Arjun. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಬಹುಶಃ, ಸಿನಿಮಾ ನೋಡುಗರಿಗೆ ಸಿನಿಮಾ ಹೇಗಿದೆ, ಅದರ ಕಾರುಬಾರಿ ಹೇಗಿದೆ, ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡ್ತು, ಈ ಎಲ್ಲಾ ಕ್ಯೂರಿಯಾಸಿಟಿಗಳಿಗೆ ಉತ್ತರ ಎರಡೇ ದಿನದಲ್ಲಿ 450 ಕೋಟಿ ಕಲೆಕ್ಷನ್ ಮಾಡಿದೆ. ಅತಿ ವೇಗವಾಗಿ ಗಳಿಕೆ ಕಂಡಂತ ಸಿನಿಮಾಗಳ ಪಟ್ಟಿಯ ಸಾಲಿನಲ್ಲಿ ಪುಷ್ಪ 2 ಸಿನಿಮಾ ಎರಡನೇ ಸ್ಥಾನದಲ್ಲಿದೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಹಿಂದೆ ಮೂರೇ ದಿನದಲ್ಲಿ RRR cinema 500 ಕೋಟಿ ಕಲೆಕ್ಷನ್ ಮಾಡಿತ್ತು. ಇದೀಗ 2 ದಿನದಲ್ಲಿ ಪುಷ್ಪ 2 ಚಿತ್ರ 450 ಕೋಟಿ ಗಳಿಕೆ ಕಂಡಿದೆ ಗ್ಲೋಬಲಿ. 12,500 ಸ್ಕ್ರೀನ್ಸ್ ಗಳಲ್ಲಿ ವಿಶ್ವದಾದ್ಯಂತ ಪುಷ್ಪ 2 ಸಿನಿಮಾ ದಗದಗಿಸಿತ್ತು. ಮೊದಲ ದಿನ 290 ಕೋಟಿ, ಎರಡನೇ ದಿನ 150 ಕೋಟಿ, ಟೋಟಲ್ 450 ಕೋಟಿ ಕಲೆಕ್ಷನ್ ಆಗಿದೆ. ಮೂರನೇ ದಿನದ ಕಲೆಕ್ಷನ್ ನ ಗಮನಿಸ್ತಾ ಹೋದ್ರೆ 600 ಕೋಟಿಗೂ ಹೆಚ್ಚು ಕಲೆಕ್ಷನ್ ಆಗಿದೆ. ಸೊ ಹೀಗೆ ಅಂದ್ರೆ ಗಳಿಕೆಯಲ್ಲೂ ಕೂಡ ಹೊಸದೊಂದು ದಾಖಲೆಯನ್ನ ಬರೀತಾ ಇರತಕ್ಕಂತ ಪುಷ್ಪ 2 ಸಿನಿಮಾ ಇತಿಹಾಸದ ಪುಟಗಳಲ್ಲಿ ಯಾರೂ ತಿಕ್ಕಿ ಅಳಿಸಲಾಗದ ಚರಿತ್ರೆಯನ್ನ ಸೃಷ್ಟಿ ಮಾಡುವತ್ತ ಮುನ್ನುಗ್ತಾ ಇದೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಪ್ರೀ ರಿಲೀಸ್ ಬಿಸ್ನೆಸ್ 1000 ಕೋಟಿ ಆಗಿತ್ತು ಅಂತ ಸುದ್ದಿ ಇದೆ. ಇದೀಗ ಎರಡೇ ದಿನದಲ್ಲಿ 450 ಕೋಟಿ, 3 ದಿನಕ್ಕೆ ಕಂಪೇರ್ ಮಾಡಿದಾಗ 600 ಕೋಟಿ ಅಂದ್ರೆ 1600 ಕೋಟಿ ಆಗೋಯ್ತು. ಇದನ್ನ ಅಧಿಕೃತವಾಗಿ ಮೈತ್ರಿ ಮೂವಿ ಮೇಕರ್ಸ್ ಅಂದ್ರೆ ಪುಷ್ಪ 2 ಸಿನಿಮಾದ ನಿರ್ಮಾಣ ಸಂಸ್ಥೆ ಅಧಿಕೃತವಾಗಿ ಮಾಹಿತಿ ಹಂಚಿಕೊಳ್ಳುವವರೆಗೂ ನಾವು ಕಾಯ್ಬೇಕು. ಅದಕ್ಕೂ ಮೊದಲು ನಾನು ಇವತ್ತು ಮಾತಾಡ್ತಾ ಇರೋದು without Rajamouli pan India star ಪಟ್ಟಕ್ಕೇರಿ ಕುರಿತಂತ allu arjun ಅವ್ರ ಬಗ್ಗೆ. ಈ ಪ್ಯಾನ್ ಇಂಡಿಯಾ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಹುಟ್ಟು ಹಾಕಿದ್ದೆ ಎಸ್ ಎಸ್ ರಾಜಮೌಳಿ ಅವರು. ಯಾಕಂದ್ರೆ ತೆಲುಗು ಸಿನಿಮಾ ಇರ್ಲಿ, ತಮಿಳ್ ಸಿನಿಮಾ ಇರ್ಲಿ, ಕನ್ನಡ ಇರ್ಲಿ, ಮಲಯಾಳಂ ಇರ್ಲಿ, ಈ ಹಿಂದೆ ಆ ಎಲ್ಲ ಸಿನಿಮಾಗಳು ಬೇರೆ ಬೇರೆ ಭಾಷೆಗೆ ಡಬ್ ಆಗಿ ರಿಲೀಸ್ ಆಗ್ತಾ ಇದ್ವು. ಆದ್ರೆ ಏಕಕಾಲಕ್ಕೆ 5 ಭಾಷೆಗಳಲ್ಲಿ ಸಿನಿಮಾನ ರಿಲೀಸ್ ಮಾಡ್ಬೋದು, ಗ್ಲೋಬಲಿ ಟಕ್ಕರ್ ಕೊಡ್ಬೋದು ಪರಭಾಷಾ ಸಿನಿಮಾಗಳಿಗೆ. ಅದರಲ್ಲೂ ಬಾಲಿವುಡ್ ಸಿನಿಮಾ ಇರ್ಲಿ, ಹಾಲಿವುಡ್ ಸಿನಿಮಾ ಇರ್ಲಿ, ಎಲ್ಲಾ ಕಡೆನೂ ಕೂಡ ನಮ್ಮ ತಾಕತ್ತೇನು, ನಮ್ಮ ಕೆಪಾಸಿಟಿನು, ನಮ್ಮ ಇಂಡಸ್ಟ್ರಿಯ ಒಂದು ಸಿನಿಮಾಗಳ ಶಕ್ತಿ ಎಂತದ್ದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ ಎಸ್ ಎಸ್ ರಾಜಮೌಳಿ ಅವರ ಬಾಹುಬಲಿ ಸಿನಿಮಾ. ಬಾಹುಬಲಿ ಸಿನಿಮಾದಿಂದ ಡಾರ್ಲಿಂಗ್ ಪ್ರಭಾಸ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಪಟ್ಟಕ್ಕೇರಿ ಕುಳಿತರು. ಬಾಹುಬಲಿ 2 ಸಿನಿಮಾನು ಕೂಡ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಯ್ತು. ಅನಂತರ RRR cinema ಮೂಲಕ ಜೂನಿಯರ್ NTR ಹಾಗೆ ರಾಮ್ ಚರಣ್ ತೇಜ ಇಬ್ರು ಕೂಡ ಪ್ಯಾನ್ ಇಂಡಿಯಾ ಸ್ಟಾರ್ ಎನ್ಸ್ಕೊಂಡ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಆಸ್ಕರ್ ಪ್ರಶಸ್ತಿನ ಮುಡಿಗೇರಿಸಿಕೊಂಡು ಇಂದ್ಯಾರು ಮುಂದ್ಯಾರು ಬರೀಲಿಕ್ಕಾಗದಂತ ಒಂದು ರೆಕಾರ್ಡ್ನೇ ಕ್ರಿಯೇಟ್ ಮಾಡ್ತು RRR ತಂಡ. ಈಗ ಅಂದ್ರೆ ನಾನು ಆಗ್ಲೇ ಹೇಳಿದಾಗೆ ಎಸ್ ಎಸ್ ರಾಜಮೌಳಿ ಅವರ ಸಹಾಯವಿಲ್ಲದೆ ಅವ್ರ ಜೊತೆ ಸಿನಿಮಾ ಮಾಡದೆ ಸೈ ಅನ್ನಿಸ್ಕೊಂಡವರು, ಜೊತೆಗೆ ಪ್ಯಾನ್ ಇಂಡಿಯಾ ಸ್ಟಾರ್ ಪಟ್ಟಕ್ಕೇರಿ ಕುಳಿತಂಥವ್ರು allu arjun ಅವರು. ಈ ಹಿಂದೆ ರಾಜಮೌಳಿ ಅವರು ಅದೇ ಜೂನಿಯರ್ NTR ಅವ್ರ ಜೊತೆ ಮೊದಲಿಗೆ ಸ್ಟೂಡೆಂಟ್ ನಂಬರ್ 1 ಸಿನಿಮಾದಿಂದ ಕರಿಯರ್ ಶುರು ಮಾಡಿ ಡೈರೆಕ್ಟರ್ ಆಗಿ ಸಿಂಹಾದ್ರಿ ಅಂತ ಸಿನಿಮಾ ಮಾಡಿದ್ರು, ಯಮದೊಂಗ ಅಂತ ಸಿನಿಮಾ ಮಾಡಿದ್ರು, ನಮ್ಮ ರಾಮಚರಣ್ ತೇಜ ಜೊತೆ ಮಗಧೀರ ಅಂತ ಸಿನಿಮಾ ಮಾಡಿದ್ರು, ಜೊತೆಗೆ ಪ್ರಭಾಸ್ ಅವರ ಜೊತೆನೂ ಕೂಡ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಛತ್ರಪತಿ ಸಿನಿಮಾ ಮಾಡಿದ್ರು, ಅನಂತರ ಬಾಹುಬಲಿ ಸಿನಿಮಾ ಮಾಡಿದ್ರು. ಆದ್ರೆ allu arjun ಅವರ ಜೊತೆಗೆ ಯಾವ ಸಿನಿಮಾನೂ ಕೂಡ ಇಲ್ಲಿವರೆಗೂ ಅವರು ಚಿತ್ರರಂಗಕ್ಕೆ ಬಂದು 2 ದಶಕಗಳು ಕಳೆದೋಯ್ತು. ಆದ್ರೆ ಇಲ್ಲಿವರೆಗೂ ಅವರು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ರಾಮ್ ಚರಣ್ ತೇಜ ಜೊತೆ, ಜೂನಿಯರ್ NTR ಅವ್ರ ಜೊತೆ, ಜೊತೆಗೆ ನಮ್ಮ ಪ್ರಭಾಸ್ ಜೊತೆ, ಇನ್ನೂ ಸಾಕಷ್ಟು ಜನ ಸೂಪರ್ ಸ್ಟಾರ್ಗಳ ಜೊತೆ ಅವರು ವರ್ಕ್ ಮಾಡಿದ್ದಾರೆ. ಆದ್ರೆ allu arjun ಅವ್ರಿಗೆ ಒಂದು ಸಿನಿಮಾನು ಮಾಡ್ಲಿಲ್ಲ. ಯಾಕೆ ಏನು ಗೊತ್ತಿಲ್ಲ, ಅಥವಾ ಕಾಲ ಕೂಡಿ ಬಂದಿಲ್ವೋ, ಅಥವಾ ಅವರಿಬ್ರು ಅಂದ್ರೆ ಒಂದೊಂದು ಸಿನಿಮಾ ಮಾಡಿದಂತ ಸಮಯದಲ್ಲಿ ಇಬ್ರಿಗೂ ಟೈಮ್ ಸಿಕ್ಕಿಲ್ವೋ, ಅದ್ ಯಾವ್ದಕ್ಕೂ ಸದ್ಯಕ್ಕೆ ಉತ್ತರ ಇಲ್ಲ. ಆದ್ರೆ ರಾಜಮೌಳಿ ಅವ್ರ ಜೊತೆ ಸಿನಿಮಾ ಮಾಡದೆ allu arjun ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆದ್ರು ಅನ್ನೋದು ಮಾತ್ರ ಇವತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನೊಂದು ಮೆನ್ಷನ್ ಮಾಡ್ಬೇಕು, ಅದೇ ಸುಕುಮಾರ್ ಅವರು ಅವ್ರ ಇಂಡಸ್ಟ್ರಿಗೆ ಬರೋದಕ್ಕೆ ಮುಂಚೆ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಲೆಕ್ಚರರ್ ಆಗಿದ್ರಂತೆ. ನಾನು ಹೇಳ್ತಾ ಇದ್ದೆ ವಿ ವಿ ವಿನಾಯಕನವರು ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು ನಮ್ಮ ಸುಕುಮಾರ್ ಅವರು ಅಂತ. ಅವ್ರ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು 21 ವರ್ಷಗಳಾಯ್ತು. ಈ 21 ವರ್ಷಗಳ ಜರ್ನಿಯಲ್ಲಿ 9 ಸಿನಿಮಾವನ್ನ ಮಾಡಿದ್ದಾರೆ. ಮೊದಲಿಗೆ ಅಂದ್ರೆ ಅವ್ರು ಡೈರೆಕ್ಟರ್ ಆಗಿದ್ದೆ ಆರ್ಯ ಸಿನಿಮಾದಿಂದ, ನಮ್ಮ allu arjun ಅವರ ಆರ್ಯ ಸಿನಿಮಾದಿಂದ. ಅವತ್ತು ಡೈರೆಕ್ಟರ್ ಪಟ್ಟಕ್ಕೆ ಏರೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದು ಅಲ್ಲು ಅವರು, ಅಥವಾ ಅಲ್ಲು ಅವರು ಹೀರೋ ಆಗಿ ಲಾಂಚ್ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಸುಕುಮಾರ್ ಅವರು. ಸೊ ಆರ್ಯ ಸಿನಿಮಾ ದೊಡ್ಡ ಮಟ್ಟಕ್ಕೆ ಹಿಟ್ಟಾಯ್ತು. ಮೊದಲ ಸಿನಿಮಾನೇ ಇಬ್ರಿಗೂ ಕೂಡ ಸ್ಟಾರ್ಡಮ್ ತಂದ್ಕೊಡ್ತು. ಅನಂತರ ಆರ್ಯನ್ 2 ಮಾಡಿದ್ರು, ಅನಂತರ ಇನ್ನೊಂದು ಸಿನಿಮಾ ಮಾಡಿದ್ರು. 4ನೇ ಸಿನಿಮಾ ಅಂತ ಬಂದಾಗ ಅದು ಪುಷ್ಪ ಸಿನಿಮಾ. ಪುಷ್ಪ 2020ರಲ್ಲಿ ಸೆಟ್ಟೇರಿದಂತ ಸಿನಿಮಾ. ಪುಷ್ಪ 2 ಸಿನಿಮಾ 2024ರಲ್ಲಿ ರಿಲೀಸ್ ಆಗಿದೆ. ಈ 4 ವರ್ಷಗಳ ಜರ್ನಿಯಲ್ಲಿ ಇಬ್ರಿಗೂ ಕೂಡ ಒಂದು ಪ್ಯಾನ್ ವರ್ಲ್ಡ್ ಮಟ್ಟದಲ್ಲಿ ರೆಕಗ್ನಿಷನ್ ಸಿಕ್ಕಿದೆ, ಪಾಪ್ಯುಲಾರಿಟಿ ಹೆಚ್ಚಿಸ್ಕೊಂಡಿದ್ದಾರೆ, ಅಭಿಮಾನಿ ವಲಯ ಕೂಡ ದೊಡ್ಡದಾಗಿದೆ, ಇಬ್ಬರಿಗೂ ಕೂಡ ಡಿಮಾಂಡ್ ಕ್ರಿಯೇಟ್ ಆಗಿದೆ, ನಿರ್ದೇಶಕರಿಗೂ ಅಟ್ the same time ನಮ್ಮ ಸ್ಟೈಲಿಶ್ ಸ್ಟಾರ್ allu arjun ಅವರಿಗೂ. ಅಲ್ಲು ಬಾಲನಟನಾಗಿ ಚಿತ್ರರಂಗಕ್ಕೆ ಬಂದವರು ಮೆಗಾಸ್ಟಾರ್ ಚಿರಂಜೀವಿ ಅವರ ವಿಜೇತ ಸಿನಿಮಾದಿಂದ. ಸೊ ಅನಂತರ ಒಂದ್ 2-3 ಸಿನಿಮಾಗಳಲ್ಲಿ ಅವರು ಮಿಂಚ್ತಾರೆ. ಆಮೇಲೆ ಗಂಗೋತ್ರಿ ಅಂತ ಒಂದು ಸಿನಿಮಾ ಮಾಡ್ತಾರೆ. ಆ ಸಿನಿಮಾ ಇವ್ರು ಲಾಂಚ್ ಆದಂತ ಸಂದರ್ಭದಲ್ಲಿ, ಅಂದ್ರೆ ಹೀರೋ ಆಗಿ ಲಾಂಚ್ ಆದಂತ ಮೊದಲ ಸಿನಿಮಾ ಗಂಗೋತ್ರಿ. ಆ ಸಿನಿಮಾದಲ್ಲಿ ಅವರ ಅಭಿನಯ ನೋಡಿದಂಥವ್ರು ಕೆಲವರು ಅಂದ್ರೆ ಅಭಿಮಾನಿಗಳು ಮೆಚ್ಕೊಂಡ್ರು ಬಿಟ್ರೆ ಇದು ಹೀರೋ ಆಗಿ ಆಕ್ಟ್ ಮಾಡ್ಲಿಕ್ಕೆ ಲಾಯಕು ಅಥವಾ ಹೀರೋ ಮಟೀರಿಯಲ್ ಅಲ್ಲ ಅನ್ನೋದನ್ನ ಕೆಲವರು ಕಾಲೆಳಿತಾ ಹೋದ್ರು. ಆ ಚಡ್ಡಿ, ಪಟಾಪಟಿ ಚಡ್ಡಿ ಹಾಕೊಂಡು ಆಕ್ಟ್ ಮಾಡಿದ್ದಕ್ಕೆ ಇವ್ರು ಹೀರೋನ, ಇವ್ರು ನಾಯಕನ ಅಂತೇಳಿ ಕಿಂಡಲ್ ಮಾಡಿದ್ರು. ಅದೇ ನಾಯಕ ಸಿನಿಮಾದಿಂದ ಸಿನಿಮಾಗೆ ಯಾವ ರೀತಿ ಮೋಲ್ಡ್ ಆಗ್ತಾ ಹೋದ್ರು ಅಂದ್ರೆ, ಯಾರೇ ಚಿತ್ರರಂಗಕ್ಕೆ ಬರ್ಲಿ ಅವ್ರಿಗೆ allu arjun ಮಾದರಿ ಆಗ್ತಾರೆ. ಯಾಕಂದ್ರೆ ಮೆಗಾಸ್ಟಾರ್ ಚಿರಂಜೀವಿ ಕುಟುಂಬ, ಮೆಗಾಸ್ಟಾರ್ ಚಿರಂಜೀವಿ ಅವರು ಮಾವನಾಗಬೇಕು ಅಂತ ದೊಡ್ಡ ಕುಟುಂಬ, ಸಿನಿಮಾ ಇತಿಹಾಸ ಇರತಕ್ಕಂಥ, ಸಿನಿಮಾ ಹಿನ್ನೆಲೆ ಇರತಕ್ಕಂಥ ಕುಟುಂಬ. ಜೊತೆಗೆ ಅಪ್ಪ ಕೂಡ ದೊಡ್ಡ ನಿರ್ಮಾಪಕರು ಅಲ್ಲು ಅರವಿಂದ್ ಅವರು. ಸೊ ಹೀಗಿರುವಾಗ್ಲೂ ಕೂಡ ಸಿನಿಮಾ ಹಿನ್ನೆಲೆ ಇದ್ರೂ ಕೂಡ ಪ್ರತಿ ಸಿನಿಮಾಗೂ ಸಾಕಷ್ಟು ಸ್ಟ್ರಗಲ್ ಮಾಡ್ತಾ ಹೋದ್ರು. ಪ್ರತಿ ಪಾತ್ರಕ್ಕೂ ಕೂಡ ಅವರನ್ನ ಅವರು ತೊಡಗಿಸ್ಕೊಳ್ಳೋ ರೀತಿ ಇದೆಯಲ್ಲ, ನಿರ್ದೇಶಕ ಏನೇ ಹೇಳಿ ನಿರ್ದೇಶಕನ ಕಲ್ಪನೆಗೆ ಜೀವ ತುಂಬಲಿಕ್ಕೆ ಅವರು ಎಷ್ಟೇ ಕಷ್ಟ ಇದ್ರು ಕೂಡ, ಎಷ್ಟೇ ರಿಸ್ಕ್ ಇದ್ರು ಕೂಡ ಅವ್ರು ಆಕ್ಟ್ ಮಾಡ್ತಾರೆ. ಪುಷ್ಪ 2 ಸಿನಿಮಾದಲ್ಲಿ ಆ ಹೆಣ್ಣಿನ ವೇಷ ಹಾಕೋದಿದೆಯಲ್ಲ, ಬಹುತೇಕ ಸೂಪರ್ ಸ್ಟಾರ್ಗಳು ಹೆಣ್ಣಿನ ವೇಷ ಹಾಕೋದಕ್ಕೆ ತಿರಸ್ಕಾರ ಮಾಡ್ತಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಸೂಪರ್ ಸ್ಟಾರ್ಗಳಿರ್ಲಿ ಹೆಣ್ಣಿನ ವೇಷ ಹಾಕಿದ್ರೆ, ಅದು ಕಮಲ್ ಹಾಸನ್ ಇರ್ಲಿ, ರಿಯಲ್ ಸ್ಟಾರ್ ಉಪೇಂದ್ರ ಅವರು ಇರ್ಲಿ, ಹೀಗೆ ಸಾಕಷ್ಟು ಜನ ಇದ್ದಾರೆ. ಎಕ್ಸಾಂಪಲ್ ಕೊಡ್ತಾ ಹೋದ್ರೆ ಅವರೆಲ್ಲರೂ ಕೂಡ ಹೆಣ್ಣಿನ ವೇಷ ಹಾಕಿ ದೊಡ್ಡ ಮಟ್ಟದ ಸಕ್ಸಸ್ ಅನ್ನ ಕಂಡಿದ್ದಾರೆ. ಅದೇ ಹಾದಿಯಲ್ಲಿ allu arjun ಅವರು ಪುಷ್ಪ 2 ಸಿನಿಮಾದಲ್ಲಿ ಹೆಣ್ಣಿನ ವೇಷ ಹಾಕೋದ್ರ ಜೊತೆಗೆ ಒಂದು ಸ್ಮಗ್ಲರ್ ಆಗಿ ಕಾಣಿಸ್ಕೊಂಡು, ನಿಮ್ಮೆಲ್ರಿಗೂ ಗೊತ್ತು, ರೆಡ್ ಸ್ಯಾಂಡಲ್ ಸ್ಮಗ್ಲಿಂಗ್ ಬಗ್ಗೆ ಇದ್ದಂತಹ ಸಿನಿಮಾ. ಈ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಯ್ತು. ಹೀಗೆ ಅಲ್ಲು ಕರಿಯರು ನಿಜಕ್ಕೂ ಕೂಡ ಸ್ಫೂರ್ತಿದಾಯಕ. ಇವತ್ತಿನ ಯಂಗ್ ಜನರೇಷನ್ ಇಂಡಸ್ಟ್ರಿಗೆ ಬರಬೇಕು ಅಥವಾ ತಾನೊಬ್ಬ ಕಲಾವಿದನಾಗಬೇಕು ಅಥವಾ ಸಕ್ಸಸ್ ಅನ್ನ ಕಾಣಬೇಕು ಅಂತ ಸಾಕಷ್ಟು ಕನಸೊತ್ತು ಬರೋರ್ಗೆ allu arjun ತರದ ಸಾಕಷ್ಟು ಸೂಪರ್ ಸ್ಟಾರ್ಗಳು ಮಾದರಿ ಆಗ್ತಾರೆ. ಅದ್ರಲ್ಲೂ allu arjun ಮಾದರಿ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಆರಂಭದಲ್ಲೇ ಹೇಳಿದೆ, ಎಸ್ ಎಸ್ ರಾಜಮೌಳಿ ಅವರ ಸಹಾಯವಿಲ್ಲದೆ ಅವರ ನಿರ್ದೇಶನದಲ್ಲಿ ಸಿನಿಮಾಗಳನ್ನ ಮಾಡದೆ ಒಬ್ಬ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಗುರುತಿಸ್ಕೊಂಡಿದ್ದಾರೆ ಅಂದ್ರೆ ಅದು ನಮ್ಮ allu arjun ಅವರು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅವ್ರು ಪಟ್ಟಂತ ಶ್ರಮ ಅವ್ರಿಗೆ ಗೊತ್ತು. 4 ವರ್ಷಗಳ ಕಾಲ ಒಂದು ಸಿನಿಮಾಗೆ ಡೆಡಿಕೇಟೆಡ್ ಆಗಿರ್ತಾರೆ. ನಿರ್ದೇಶಕನ ಕಲ್ಪನೆಗೆ ಬೆವರು ಬಸಿದು ರಕ್ತ ಸುರಿಸ್ತಾರೆ ಅಂತಂದ್ರೆ ಅದು ತಮಾಷೆ ಮಾತಲ್ಲ. ಸೊ 4 ವರ್ಷದಿಂದ ಅದೇ ಒಂದು ಸ್ಟೈಲಿಶ್ ಗಡ್ಡ ಇರ್ಲಿ, ಆಮೇಲೆ ಆ ಹೇರ್ ಸ್ಟೈಲ್ ಇರ್ಲಿ, ಅದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ರೀಸೆಂಟ್ ಆಗಿ ಒಂದು ಕಾರ್ಯಕ್ರಮದಲ್ಲಿ ಅವರು ಹೇಳ್ತಾ ಇದ್ರು, ನನ್ನ ಮಗಳು ನನ್ನ ಜೊತೆ ನನ್ ಕಿಸ್ ಮಾಡೋ ಸೀನ್ಸ್ ಗಳಿರುತ್ತೆ, ಎಷ್ಟೋ ಸಲ ಅವಳನ್ನ ನಾನು ಮುದ್ದಾಡ್ಬೇಕು ಅಂತ ಅಂದ್ರೂ ಕೂಡ ಹಾಕಲ್ಲ, ಯಾಕಂದ್ರೆ ಈ ಗಡ್ಡ ಕಿರಿಕಿರಿ ಅನ್ಸುತ್ತೆ. ನನ್ನ ಮಗಳೇ ಎಷ್ಟೋ ಸಲ ಹೇಳಿದಾಳೆ, ಪಾಪ ಗಡ್ಡ ಯಾವಾಗ ತೆಗಿತೀರಾ ಅಂತ ಕೇಳ್ತಾ ಇದ್ಲು. ಫೈನಲಿ ನೀವೆಲ್ಲರೂ ಕೂಡ ಈ ಒಂದು ಪುಷ್ಪರಾಜ್ ಲುಕ್ ನ ಅಕ್ಸೆಪ್ಟ್ ಮಾಡಿದಿರಿ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಿಕ್ಕಿದೆ, ದೊಡ್ಡ ಮಟ್ಟದ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಇನ್ಮೇಲೆ ನಾನು 4 ವರ್ಷದ ನಂತರ ಆ ಗಡ್ಡನ ತೆಗೆಯೋದಕ್ಕೆ ಒಂದು ಟೈಮ್ ಬಂದಿದೆ, ಇನ್ಮೇಲೆ ನಾನು ನನ್ನ ಮಗಳನ್ನ ಮುದ್ದಾಡ್ಬೋದು ಅಂತ ಹೇಳ್ಬಿಟ್ಟು ತುಂಬಾ ಭಾವುಕರಾಗಿ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಅವರು ಹೇಳ್ಕೊಂಡಿದ್ ಉಂಟು. ಜೊತೆಗೆ ಅಂದ್ರೆ ಇಲ್ಲಿವರೆಗೂ ಅವರ ಕರಿಯರ್ ಏನಿತ್ತು, ಗಂಗೋತ್ರಿ ಸಿನಿಮಾದಿಂದ ಇಲ್ಲಿವರೆಗೂ 21 ವರ್ಷಗಳ ಅವರ ಸಿನಿಮಾ ಕರಿಯರ್ ನಲ್ಲಿ ಸಾಕಷ್ಟು ಸಿನಿಮಾ ಮಾಡಿರ್ಬೋದು. ಆದ್ರೆ ಪುಷ್ಪ ದೊಡ್ಡ ಮಟ್ಟದ ಒಂದು ರೆಸ್ಪಾನ್ಸ್ ಅಥವಾ ದೊಡ್ಡ ಮಟ್ಟದ ಜನಪ್ರಿಯತೆಯನ್ನ, ದೊಡ್ಡ ಮಟ್ಟದ ಪಾಪ್ಯುಲಾರಿಟಿಯನ್ನ ತಂದುಕೊಟ್ಟಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಇವತ್ತೇನು RRR ಸಿನಿಮಾದಿಂದ ರಾಮ್ ಚರಣ್ ತೇಜಾಗೆ ಅಂಡ್ ಜೂನಿಯರ್ NTRಗೆ ಗ್ಲೋಬಲ್ ಮಟ್ಟದಲ್ಲಿ ರೆಕಗ್ನಿಷನ್ ಸಿಕ್ಕಿದೆ. ಗ್ಲೋಬಲ್ ಮಟ್ಟದ ಒಂದು ನಿರ್ದೇಶಕರು, ನಿರ್ಮಾಪಕರು ಅವರಿಗೆ ಮಣೆ ಹಾಕ್ತಿದ್ದಾರೆ. ಅದೇ ರೀತಿ ಪುಷ್ಪ ಸಿನಿಮಾನ ನೋಡಿ ಬೇರೆ ಬೇರೆ ಇಂಡಸ್ಟ್ರಿಯಿಂದ, ಬಾಲಿವುಡ್ ಇಂದ, ಹಾಲಿವುಡ್ ಇಂದ ಸಾಕಷ್ಟು ಆಫರ್ಗಳು ಕೂಡ ಮುಂದಿನ ದಿನಗಳಲ್ಲಿ ಬರ್ಬೋದು ಅಥವಾ ಈಗ ಆಲ್ರೆಡಿ ಬಂದಿರ್ಬೋದು. ಪುಷ್ಪ ನಂತರ ಪುಷ್ಪ 3 ಸಿನಿಮಾನು ಕೂಡ ಬರುತ್ತೆ ಅನ್ನುವಂಥ ಸುದ್ದಿ ಇದೆ. ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರಾ, ಅದೇ ಗಡ್ಡ ಅಥವಾ ಸ್ಟೈಲಿಶ್ ಲುಕ್ ನ ಕಂಟಿನ್ಯೂ ಮಾಡ್ತಾರಾ, ಅಥವಾ ಪುಷ್ಪ 3 ಸಿನಿಮಾಗೆ ಬ್ರೇಕ್ ಕೊಟ್ಟು ರಾಕಿಂಗ್ ಸ್ಟಾರ್ ಯಶ್ ಅವರು KGF 3 ಸಿನಿಮಾಗೆ ಹೇಗೆ ಬ್ರೇಕ್ ಕೊಟ್ಟು ಟಾಕ್ಸಿಕ್ ಸಿನಿಮಾವನ್ನ ಮಾಡ್ತಿದ್ದಾರೋ ಅದೇ ರೀತಿ ಪುಷ್ಪ 3ಗೆ ಒಂದಿಷ್ಟು ದಿನಗಳ ಕಾಲ ಟೈಮ್ ಕೊಟ್ಟು ಬೇರೆ ಯಾವ್ದಾದ್ರು ಸಿನಿಮಾನ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಎನಿವೆ, ಇದು ಈ ಕ್ಷಣದ ವಿಶೇಷ ಕಾರ್ಯಕ್ರಮ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.